ಪೌಷ್ಟಿಕಾಂಶಯುಕ್ತ ಒಂದು ನ್ಯೂಟ್ರಿಷಿಯಸ್ ಪ್ರೋಟೀನ್ ಪೌಡರನ್ನು ಮಾಡೋದನ್ನು ನೋಡೋಣ ಬನ್ನಿ. ಇದಕ್ಕೆ ಮೊದಲಿಗೆ ಬಾದಾಮಿಯನ್ನು ಈ ಅಳತೆಯಲ್ಲಿ, ಅಂದರೆ ಈ ಲೋಟದಲ್ಲಿ 1.5 ಲೋಟದಷ್ಟು ನಾನು ತಗೊಂಡಿದ್ದೀನಿ. ಸುಮಾರು 1.5 ಲೋಟದಷ್ಟು ಬಾದಾಮಿಯನ್ನು ತಗೊಂಡು ಸಿಮ್ಮಲ್ಲಿ ಇಟ್ಟು ಅಥವಾ ಮಧ್ಯಮ ಉರಿಯಲ್ಲಿ ಇಟ್ಟು ಇದನ್ನು ಹುರಿಬೇಕು. ಇದಕ್ಕೆ ಯಾವುದೇ ತುಪ್ಪ ಅಥವಾ ಏನನ್ನು ಹಾಕೋದು ಬೇಡ, ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. ಗ್ಯಾಸ್ನ ತುಂಬ ಜೋರಾಗಿಟ್ಟು ರೋಸ್ಟ್ ಮಾಡಿದ್ರೆ ಏನಾಗುತ್ತೆ, ಡ್ರೈ ಫ್ರೂಟ್ಸು ಸೀದು ಹೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸಿಮ್ಮಲ್ಲಿ ಅಥವಾ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕಾಗತ್ತೆ. 3 ನಿಮಿಷದಷ್ಟು ಹುರಿದ ಮೇಲೆ ಹೀಗೆ ಕಾಣಿಸುತ್ತೆ. ಹುರಿದಾದ್ಮೇಲೆ ಇದನ್ನು ತೆಗೆದು ಒಂದು ತಟ್ಟೆಯಲ್ಲಿ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಇದಾದಮೇಲೆ ಈಗ ಗೋಡಂಬಿನ ಸೇಮ್ ಬಾದಾಮಿನ ಯಾವ ಥರ ಹುರಿದ್ವಿ ಅಲ್ಲ ಅದೇ ಥರ ಹುರಿಬೇಕು. ನಾನು 1.5 ಗ್ಲಾಸಷ್ಟು ಬಾದಾಮಿ ತೊಗೊಂಡಿದ್ದೆ. ಇದಕ್ಕೆ ಈಗ ನಾನು 1.5 ಗ್ಲಾಸಷ್ಟು ಗೋಡಂಬಿಯನ್ನು ತಗೊಳ್ತಿದ್ದೀನಿ. ಅಂದರೆ ಸೇಮ್ ಅಳತೆ ಗೋಡಂಬಿ ಬಾದಾಮಿಯನ್ನು ಹುರ್ಕೋಬೇಕು. ಇದಕ್ಕೂ ಅಷ್ಟೇ ಯಾವುದೇ ರೀತಿ ತುಪ್ಪ ಎಲ್ಲ ಹಾಕಬಾರ್ದು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಪಾತ್ರೆ ಮುಂಚೆನೇ ತುಂಬ ಬಿಸಿಯಾಗಿರುತ್ತೆ, ಯಾಕಂದರೆ ಬಾದಾಮಿಯನ್ನು ಇದೇ ಪಾತ್ರೆಯಲ್ಲಿ ಹುರ್ಕೊಂಡಿದ್ದೀವಿ. ಸೊ ಒಂಚೂರು ನೋಡಿಕೊಂಡು ಹುರ್ಕೋಬೇಕು. ಒಂಚೂರು ಇದು ಹುರಿದಿದ್ದು ಘಮ ಬರುತ್ತೆ, ಆಮೇಲೆ ಒಂಚೂರು ಸ್ಲೈಟ್ಲಿ ಕಲರ್ ಚೇಂಜ್ ಆಗುತ್ತೆ ನೋಡಿ ಈ ಥರ. ಆವಾಗ ಇದನ್ನು ತೆಗೆದು ಮತ್ತೆ ತಟ್ಟೆಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಈಗ ಇದಾದಮೇಲೆ ಪಿಸ್ತಾ ತಗೊಳ್ಬೇಕು. ಸಾಲ್ಟೆಡ್ ಪಿಸ್ತಾ ಅಲ್ಲ, ನಾರ್ಮಲ್ ಪಿಸ್ತಾನ ಅರ್ಧ ಲೋಟ ಅಷ್ಟು ಪಿಸ್ತಾವನ್ನು ತಗೊಂಡು ಇದನ್ನು ಸೇಮ್ ಪ್ರೊಸೀಜರಲ್ಲಿ ಹುರ್ಕೋಬೇಕು. ಇದು ತುಂಬ ಹೊತ್ತು ತಗೊಳ್ಳಲ್ಲ, 1 ನಿಮಿಷದಲ್ಲಿ ಹುರಿಯತ್ತೆ. ಇದು ಹುರಿದಾದ್ಮೇಲೆ ಹೀಗೆ ಕಾಣಿಸುತ್ತೆ. ಇದನ್ನು ಸಹ ತಟ್ಟೆಗೆ ಹಾಕಿ ಆರಕ್ಕೆ ಬಿಡಿ. ಈಗ ಇದಾದಮೇಲೆ ವಾಲ್ನಟ್ ಅಥವಾ ಅಕ್ರೋಟ್ ಅಂತಾರಲ್ಲ, ಅದನ್ನು ತಗೊಳ್ಬೇಕು. ನೆಕ್ಸ್ಟು ಒಂದು ಮುಕ್ಕಾಲು ಲೋಟದಷ್ಟು ಅಕ್ರೋಟ್ ಅಥವಾ ಅಕ್ರೋಟನ್ನು ಹುರ್ಕೋಬೇಕು. ಇದು ಜಾಸ್ತಿ ಹಾಕಿದ್ರೆ ಒಂಚೂರು ಕಹಿ ಬರುತ್ತೆ. ಅದಕ್ಕೆ ಇದನ್ನು ನಿಮ್ಮ ಅಳತೆಗೆ ತಕ್ಕಂಗೆ, ಅಂದರೆ ನೀವು ಬಾದಾಮಿನ ಎಷ್ಟು ತೊಗೊಂಡಿರ್ತೀರಲ್ಲ ಆ ಗ್ಲಾಸಲ್ಲಿ ಮುಕ್ಕಾಲು ಕಪ್ ತೊಗೊಂಡ್ರೆ ಸಾಕು. ಇದು ಬೇಗ ಹುರಿಯತ್ತೆ, ಹೀಗಾಗತ್ತೆ ಹುರಿದ ಮೇಲೆ. ಈಗ ಇದಾದ ತಕ್ಷಣ ನಮ್ಮದು ಕೊನೆ ಇಂಗ್ರೀಡಿಯೆಂಟ್ ಬಂದು ಮಖಾನ. ನಾನು ಈ ಬ್ರ್ಯಾಂಡಿಂದು ಮಖಾನ ತೊಗೊಂಡಿದ್ದೀನಿ.
ಮಖಾನಾನ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅಂದರೆ ನೀವು ಯಾವ ಅಳತೆಯಲ್ಲಿ ಬಾದಾಮಿನ ತೊಗೊಂಡಿರ್ತೀರಲ್ಲ ಅದರಲ್ಲಿ 2ರಿಂದ 2.5 ಕಪ್ ಹಾಕಬೇಕು. ಇದು ಒಂಚೂರು ನೋಡ್ಕೊಂಡು ಹಾಕಬೇಕಾಗತ್ತೆ, ಯಾಕಂದರೆ ತುಂಬ ದಿವಸ ಮಖಾನಾನ ಸ್ಟೋರ್ ಮಾಡಿ ಇಟ್ಬಿಟ್ರೆ ಒಳಗಡೆ ಈ ಸಣ್ಣ ನುಸಿ ಥರ ಅಥವಾ ಕಪ್ಪು ಕಲರ್ ಹುಳು ಥರ ಬರುತ್ತೆ. ಅದಕ್ಕೆ ನೀವು ಒಂದು 2-3 ಕಟ್ ಮಾಡಿ ನೋಡಿ ಹುರ್ಕೋಬೇಕು. ಬರೀ ಇದಕ್ಕಷ್ಟೇ ಅಲ್ಲ, ನೀವು ನಾರ್ಮಲಾಗಿ ಯೂಸ್ ಮಾಡಬೇಕಾದ್ರೂ ಅಷ್ಟೇ ಮಖಾನವನ್ನು ತುಂಬ ಹುಷಾರಾಗಿ ಯೂಸ್ ಮಾಡಬೇಕು, ಯಾಕಂದರೆ ಒಳಗಡೆ ಹುಳು ಇದ್ದಿದ್ದು ಗೊತ್ತಾಗಲ್ಲ. ಈಗ ನೋಡಿ, ಇದೊಂದು 2 ನಿಮಿಷ, 1.5ರಿಂದ 2 ನಿಮಿಷ ಹುರಿಬೇಕು. ಒಂಚೂರು ಕೈಯಲ್ಲಿ ಗಟ್ಟಿ ಬರಬೇಕು, ಅಂದರೆ ಇದು ಹುರಿದಿದ್ದಾಗಿದೆ ಅಂತ ಅರ್ಥ. ಇದನ್ನು ಸಹ ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡಿ. ಈಗ ನೋಡಿ, ನಮ್ಮದು ಡ್ರೈ ರೋಸ್ಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ರೋಸ್ಟ್ ಆಗಿ ರೆಡಿ ಆಗಿದೆ. ಈಗ ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು, ಪೂರ್ತಿ ತಣ್ಣಗಾಗಬೇಕು. ಈಗ ಬಿಸಿ ಇರೋ ಪಾತ್ರೆಗೆ ಒಂದು 3ರಿಂದ 4 ಏಲಕ್ಕಿ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ಇದು ಪೂರ್ತಿ ತಣ್ಣಗಾಗಿದೆ, ಆಗಲೇ ಹುರಿದಿಟ್ಕೊಂಡಿದ್ದೆಲ್ಲನೂ. ತುಂಬ ನಾರ್ಮಲ್ ತಣ್ಣಗಾಗಬೇಕು ಆಯಿತಾ, ಸ್ವಲ್ಪನೂ ಬೆಚ್ಚಗೆ ಅಥವಾ ಬಿಸಿ ಇರಬಾರ್ದು. ಈಗ ಇದನ್ನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೋಬೇಕು. ಜಾಸ್ತಿ ಕ್ವಾಂಟಿಟಿ ಇದ್ದರೆ 2-3 ಬ್ಯಾಚ್ ಮಾಡ್ಕೊಳ್ಳಿ, ಕಮ್ಮಿ ಕ್ವಾಂಟಿಟಿ ಇದ್ದರೆ ಒಂದೇ ಬ್ಯಾಚಲ್ಲಿ ಇದೆಲ್ಲ ಆಗೋಗುತ್ತೆ. ಸಪ್ರೇಟ್ ಸಪ್ರೇಟಾಗೇನು ಮಿಕ್ಸಿಗೆ ಹಾಕ್ಕೊಳ್ಳೋದು ಬೇಡ ಅಥವಾ ಬ್ಲೆಂಡ್ ಮಾಡ್ಕೊಳ್ಳೋದು ಬೇಡ, ಒಟ್ಟಿಗೆ ಹಾಕ್ಕೊಂಡ್ರೆ ಸಾಕು. ಈಗ ಇಲ್ಲಿ ನಂದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ 2 ಬ್ಯಾಚಲ್ಲಿ ಹಾಕ್ತಾಯಿದ್ದೀನಿ. ಈಗ ಫಸ್ಟ್ ಬ್ಯಾಚು ಹಾಕ್ತಾಯಿದ್ದೀನಿ. ಈಗ ನೋಡಿ, ಬ್ಲೆಂಡ್ ಮಾಡಿದ ಮೇಲೆ ಆಗಲೇ ಬಿಸಿ ಮಾಡೋಕ್ಕೆ ಹಾಕಿರ್ತೀವಲ್ಲ ಏಲಕ್ಕಿನ, ಅದನ್ನು ಕಂಪಲ್ಸರಿ ಸಿಪ್ಪೆ ಬಿಡಿಸ್ಕೊಂಡು ಹಾಕಬೇಕು, ಸಿಪ್ಪೆ ಸಮೇತ ಹಾಕಬೇಡಿ. ಈಗ ಇದಾದಮೇಲೆ ಸ್ವೀಟ್ನರ್ಗೆ ಕೆಂಪು ಕಲ್ಸಕ್ಕರೆ ಅಂತ ಸಿಗತ್ತೆ. ಇದು ಎಲ್ಲ ಸೂಪರ್ ಮಾರ್ಕೆಟು ಅಥವಾ ದಿನಸಿ ಅಂಗಡೀಲಿ ಸಿಗತ್ತೆ. ನಿಮಗೆ ಕೆಂಪು ಕಲ್ಸಕ್ಕರೆ ಸಿಗಲಿಲ್ಲ ಅಥವಾ ಇಷ್ಟ ಇಲ್ಲ ತಿನ್ನೋಕ್ಕೆ ಅಂದರೆ ನೀವು ಬಿಳಿ ಕಲ್ಸಕ್ಕರೆನೂ ಬಳಸಬಹುದು. ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ, ಯಾಕಂದರೆ ಮಕ್ಳಿಗೆ ಕೊಡ್ತಾ ಇದ್ದೀವಿ, ಇದನ್ನು ಮಕ್ಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸಕ್ಕರೆನ ಅವಾಯ್ಡ್ ಮಾಡಿ. ಈಗ ನೋಡಿ, ಒಂದು ರೌಂಡು ಬ್ಲೆಂಡ್ ಆದಮೇಲೆ ತೆಗಿಬೇಕು. ಒಂದು ಬುಟ್ಟಿಗೆ ಹಾಕ್ಕೊಂಡ್ಮೇಲೆ ಇದರಲ್ಲಿ ಒಂಚೂರು ಕಲ್ಸಕ್ಕರೆ ಎಲ್ಲ ಹಾಗೆ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಸೆಕೆಂಡ್ ರೌಂಡಲ್ಲಿ ಹಾಕಿ ಅದ್ರ ಜೊತೆಗೆ ಕೇಸರ್ ಪೆಟಲ್ಸ್ ಹಾಕಿ ಒಂದು 4-5 ಹಾಕಿದ್ರೆ ಸಾಕು, ಕಲರ್ಗೋಸ್ಕರ ಅಷ್ಟೇ. ಒಂದು 4-5 ಕೇಸರಿ ಎಸಳನ್ನು ಅಥವಾ ಕೇಸರಿ ದಳಗಳನ್ನು ಹಾಕಿ, ಆಮೇಲೆ ಅರ್ಶಿಣ ಪುಡಿ ಹಾಕಿ 1 ಸ್ಪೂನಷ್ಟು. ಇದು ಆರ್ಗ್ಯಾನಿಕ್ ಅರ್ಶಿಣ ಪುಡಿ, ನೀವು ಯಾವುದನ್ನು ಯೂಸ್ ಮಾಡ್ತೀರಲ್ಲ ಅದನ್ನು ನೋಡಿಕೊಂಡು ಹಾಕಿ. ಈಗ ನೋಡಿ, ಎಲ್ಲ ಆಯಿತು. ಇದನ್ನು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಬೇಕು, ಯಾಕಂದರೆ ಗಂಟುಗಳಿರುತ್ತೆ, ಅದೆಲ್ಲ ಬಿಡಿಸ್ಕೊಂಡು ನಾರ್ಮಲ್ ಪೌಡ್ರ್ ಆಗಬೇಕು. ಮತ್ತು ಈ ಪೌಡ್ರ್ ನಿಮಗೆ ಅಂಗಡೀಲಿ ಸಿಗೋ ಥರ ತೀರಾ ನುಣ್ಣಗಾಗಲ್ಲ, ಯಾಕಂದರೆ ಇದರಲ್ಲಿ ಬೇರೆ ಏನು ಈ ಹಾಲಿನ ಪೌಡರ್ ಆಗಲಿ ಅಥವಾ ಸಕ್ಕರೆ ಆಗಲಿ ಏನೂ ಹಾಕಿಲ್ಲ ಇರೋದ್ರಿಂದ ತೀರಾ ಸಣ್ಣಗಾಗಲ್ಲ, ಇದು ತೀರಾ ನುಣ್ಣಗಾಗಲ್ಲ. ಸೊ ಫೈನಲ್ ಆಗಿ ಇದು ಹೀಗೆ ರೆಡಿ ಆಗುತ್ತೆ.
ಈಗ ಇದನ್ನು ಬಳಸ್ಕೊಂಡು ಒಂದು ಡ್ರಿಂಕ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಇದನ್ನು 1ರಿಂದ 1.5 ಸ್ಪೂನಷ್ಟು, ಅಂದರೆ ನೀವು ಯಾವ ಅಳತೆ ಹಾಲು ಹಾಕ್ತೀರಲ್ಲ ಆ ಅಳತೆಗೆ ತಕ್ಕಂಗೆ ಇದನ್ನು ಪೌಡ್ರ್ ತಗೋಬೇಕು. ಇದಕ್ಕೆ ತಣ್ಣಗಾಗಿರೋ ಹಾಲನ್ನು ಸೇರಿಸ್ಕೋಬೇಕು. ನೀವು ಬಿಸಿ ಹಾಲನ್ನು ಸೇರಿಸ್ಕೊಳ್ಬಹುದು, ಆದರೆ ಇದು ತಣ್ಣಗೆ ಕೊಟ್ಟರೆ ಮಕ್ಳಿಗೆ ಇನ್ನೂ ಇಷ್ಟ ಆಗುತ್ತೆ. ಐಸ್ ಕ್ಯೂಬ್ ಎಲ್ಲ ಏನು ಬೇಡ, ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ತಣ್ಣಗಾಗಿರುತ್ತಲ್ಲ ಅದನ್ನು ಹಾಕಿ ಬ್ಲೆಂಡ್ ಮಾಡಿ ಹಿಂಗೊಂದು ಗ್ಲಾಸ್ಗೆ ಹಾಕಿ ಕೊಟ್ಟರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ತುಂಬ ಪೌಷ್ಟಿಕಾಂಶ ಇರೋದ್ರಿಂದ ಒಂದು ಸ್ವಲ್ಪ ಮಕ್ಕಳು ಏನೋ ಹೆಲ್ದಿ ತಿಂದರು ಅಥವಾ ಹೆಲ್ದಿ ಕುಡಿದ್ರು ಅನ್ನೋ ನೆಮ್ಮದಿನೂ ನಮಗಿರುತ್ತೆ. ನೋಡಿ, ಇದು ಹೀಗೆ ಕಾಣುತ್ತೆ. ಇಷ್ಟು ಕೊಟ್ಟರೆ ಸಾಕು ಚಿಕ್ಕ ಮಕ್ಕಳಿಗೆ, ಅಂದರೆ ಒಂದು 5 ವರ್ಷದ ತನಕ ಮಕ್ಕಳಿಗೆ ಇಷ್ಟು ಕೊಟ್ಟರೆ ಸಾಕು. ಇದಕ್ಕಿಂತ ಜಾಸ್ತಿ ಆದರೆ ಅವ್ರಿಗೆ ಹೆವಿ ಆಗುತ್ತೆ. ಇದು ಬೆಳಗ್ಗೆ ಸ್ಕೂಲ್ಗೆ ಹೋಗಬೇಕಾದ್ರೇನೋ ಅಥವಾ ಸಂಜೆ ಆಟ ಆಡೋಕ್ಕೆ ಹೋಗಬೇಕಾದ್ರೇನೋ ಇಷ್ಟು ಕೊಟ್ಟರೆ ಸಾಕು.